ಜೀವನದ ರಹಸ್ಯವೇನು? ನಾವು ಎಲ್ಲರೂ ಬದುಕುತ್ತಿದ್ದೇವೆ, ಆದರೆ ಎಷ್ಟು ಜನ ಬದುಕಿನ ನಿಜವಾದ ಅರ್ಥವನ್ನು ತಿಳಿದುಕೊಂಡಿದ್ದಾರೆ? ಕೆಲವರಿಗೆ ಜೀವನ ಎಂದರೆ ಹೋರಾಟ, ಕೆಲವರಿಗೆ ಸಾಧನ, ಮತ್ತೊಬ್ಬರಿಗೆ ಕನಸು. ಆದರೆ ನಿಜವಾದ ರಹಸ್ಯ ಎಲ್ಲಿದೆ? ಒಬ್ಬ ಜ್ಞಾನಿಯನ್ನು ಒಮ್ಮೆ ಹೇಳಿದರು, "ಸ್ವಾಮೀಜಿ, ಜೀವನದ ಅರ್ಥವೇನು?" ಅವರು ನಕ್ಕು ಹೇಳಿದರು, "ಜೀವನ ಅನ್ನೋದು ನೀವು ಉಸಿರಾಡುತ್ತಿರುವಾಗ ಮಾತ್ರವಲ್ಲ, ನೀವು ನಿಜವಾಗಿಯೂ ಅನುಭವಿಸುವುದೇ ಜೀವನ." ಅವರು ಒಂದು ಹೂವನ್ನು ತೋರಿಸಿ ಹೇಳಿದರು, "ಈ ಹೂವು ಎಷ್ಟು ಸುಂದರ. ನೀವು ಅದನ್ನು ಗಮನಿಸದೆ ಹಾದು ಹೋದರೆ ಅದಕ್ಕೆ ಅರ್ಥವೇ ಇಲ್ಲ. ಆದರೆ ನೀವು ನಿಂತು ಅದನ್ನು ನೋಡಿ ಅದರಿಂದ ಸಂತೋಷ ಪಡೆದರೆ ಅದೇ ಬದುಕು." ಜೀವನದ ಮೂರು ಮುಖ್ಯ ಅಂಶಗಳು. ಜೀವನದ ರಹಸ್ಯವನ್ನು ಮೂರು ಮಾತುಗಳಲ್ಲಿ ಹೇಳಬಹುದು. ಒಂದು, ಸಂತೋಷ. ನಿನ್ನ ಬಳಿ ಇರುವುದರಲ್ಲಿ ಸಂತೋಷ ಪಡು. ಎರಡು, ಸಂಬಂಧಗಳು. ನಿನ್ನ ಜನರ ಜೊತೆ ಪ್ರೀತಿ ಹಂಚಿಕೊ. ಮೂರು, ಸೇವೆ. ಯಾರಾದರೂ ಒಬ್ಬರಿಗೆ ನೆರವಾಗುವುದು ಬದುಕಿನ ದೊಡ್ಡ ಆಶೀರ್ವಾದ. ಹಣ, ಹೆಸರು, ಅಧಿಕಾರ ಇವು ತಾತ್ಕಾಲಿಕ, ಆದರೆ ಪ್ರೀತಿ, ಕೃತಜ್ಞತೆ, ಸಂತೋಷ ಇವು ಶಾಶ್ವತ. ಹಾಗಾದರೆ ಪ್ರಾಕ್ಟಿಕಲಿ ಜೀವನದ ರಹಸ್ಯವನ್ನು ಹೇಗೆ ಬದುಕಬೇಕು? ಪ್ರತಿದಿನ ಬೆಳಿಗ್ಗೆ ನಿನ್ನ ಬಳಿ ಇರುವುದಕ್ಕೆ ಧನ್ಯವಾದ ಹೇಳು. ಕುಟುಂಬದ ಜೊತೆ ಒಂದು ನಗುವಿನ ಕ್ಷಣ ಹಂಚಿಕೋ. ಅಗತ್ಯವಿರುವ ಯಾರಿಗಾದರೂ ಚಿಕ್ಕ ಸಹಾಯ ಮಾಡು. ಮತ್ತು ಮುಖ್ಯವಾಗಿ ನಿನ್ನ ಕನಸುಗಳನ್ನು ಬಿಟ್ಟುಬಿಡಬೇಡ. ಇದನ್ನೇ ನಿರಂತರವಾಗಿ ಮಾಡಿದರೆ ನಿನ್ನ ಬದುಕೆ ಮತ್ತು ಕವನ ಒಂದು ಹಬ್ಬ ಆಗಿ ಬಿಡುತ್ತದೆ. ಸ್ನೇಹಿತರೇ, ಜೀವನದ ರಹಸ್ಯ ದೊಡ್ಡದಿಲ್ಲ, ಅದು ಸರಳ. ನಿನ್ನನ್ನು ಪ್ರೀತಿಸು, ಇತರರನ್ನು ಪ್ರೀತಿಸು, ಪ್ರತಿ ಕ್ಷಣವನ್ನು ಬದುಕು. ಮರೆಯಬೇಡಿ, ನಾನು ಇಲ್ಲಿ ಶಾಶ್ವತ ಅಲ್ಲ, ಆದರೆ ನನ್ನ ಪ್ರೀತಿ, ನನ್ನ ಕೃತಜ್ಞತೆ ಶಾಶ್ವತವಾಗಿ ಉಳಿಯುತ್ತದೆ. ಅದು ನಿಜವಾದ ಜೀವನದ ರಹಸ್ಯ. ಕೊನೆಗೆ ತೋರಿಸಬಹುದು. Be happy, be grateful, be alive.